टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದೊಡ್ಡ ರಾಜತಾಂತ್ರಿಕ ಜಯ. ಯಾಕಂದರೆ ಇವನನ್ನು ಹಿಡ್ಕೊಂಬರುವಂಥದ್ದೇನು ಅಷ್ಟು ಸುಲಭ ಆಗಿರಲಿಲ್ಲ. ಅಂತೂ ಇಂತೂ ಅವನು ಭಾರತಕ್ಕೆ ಬಂದ, ಅವನನ್ನ ಅಮೆರಿಕದಿಂದ ಗಡಿಪಾರು ಮಾಡಲಾಯಿತು ಅನ್ನುವಂಥದ್ದು ಇದೆಯಲ್ಲ, ದೊಡ್ಡ ಸಂಗತಿ. ತಹವ್ವುರ್ ರಾಣನ ಕಥೆಯನ್ನು ನಾವು ಹೇಳ್ತಾ ಇದ್ದೀವಿ. 17 ವರ್ಷಗಳ ಕಾನೂನು ಹೋರಾಟ, 17 ವರ್ಷ ಗಮನಿಸಬೇಕಿಲ್ಲಿ. ಈಗ NIA ಕಸ್ಟಡಿನಲ್ಲಿದ್ದಾನೆ ರಾಣಾ. 18 ದಿನಗಳ ಕಾಲ ತಹವ್ವುರ್ ರಾಣಾ NIA ಕಸ್ಟಡಿಗೆ. ಈ ಗಡಿಪಾರಿಗಾಗಿ ಹೋರಾಟ ಮಾಡಿದ್ದು ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರ ಶಿಷ್ಯ ದಯಾನ್ ಕೃಷ್ಣನ್, ಬೆಂಗಳೂರಿನಲ್ಲೇ ಓದಿದಂಥ ದಯಾನ್ ಕೃಷ್ಣನ್ ಅವರ ಎಫರ್ಟ್ ಇದೆ ಇದರಲ್ಲಿ. NIA ಕಚೇರಿಗೆ ಕರೆದೊಯ್ದಿದ್ದಾರೆ ಟೀಮ್. 18 ದಿನಗಳ ಕಾಲ NIA ವಶದಲ್ಲೇ ಇರ್ತಾನೆ. NIA ಎಲ್ಲವನ್ನು ಕೂಡ ಸೋಸುತ್ತೆ, ಕಕ್ಕಿಸುತ್ತೆ. ಅದಾದ ಮೇಲೆ ಇದರ ಹಿಂದಿರುವಂಥವ್ರು ಯಾರ್ಯಾರು ಏನೇನು ಎಲ್ಲವೂ ಕೂಡ ಹೊರಗಡೆ ಬರುತ್ತೆ. ಬಹಳ ಬಿಗಿ ಬಂದೋಬಸ್ತನ ಮಾಡಿದರಲ್ಲಿ. ಇವನು ಹಿಡ್ಕೊಂಬಂದಿದ್ದೇನು ಸಾಮಾನ್ಯ ಸಂಗತಿ ಅಲ್ಲ. ಒಂದು 18 ದಿನಗಳ ಕಾಲ ಈಗ NIA ಕಸ್ಟಡಿಗೆ ಕೊಡಲಾಗಿದೆ ಇವನ್ನ. 17 ವರ್ಷಗಳ ನಿರಂತರವಾದಂಥ ಹೋರಾಟ, ನಿರಂತರವಾದಂಥ ಕಾನೂನು ಸಮರ. ಹೀಗಾಗಿ ಅವರಿಗೆ ಗಲ್ಲು ಶಿಕ್ಷೆ ಕೊಡಬೇಕು ಅನ್ನುವಂಥ ಆಗ್ರಹ ಇದೆ. ಯಾಕಂದರೆ ಈ ರೀತಿ ದೇಶದ್ರೋಹ ಮಾಡಿರುವಂಥವ್ರಿಗೆ ಗಲ್ಲು ಶಿಕ್ಷೆನೇ. ಆದರೆ ಇವನು ಯಾವನೋ ಎಲ್ಲಿಂದನೋ ಬಂದು ಎಲ್ಲೋ ಇದ್ದಂಥವನು ಎಲ್ಲಿಗೋ ಬಂದು ಈ ರೀತಿ ದಾಳಿ ಮಾಡೋದು ಅಂತಂದರೆ ಏನು ಸಾಮಾನ್ಯ ಸಂಗತಿನ? ಮುಂಬೈ ದಾಳಿ ಈಗಲೂ ಕೂಡ ಕಣ್ಣಿಗೆ ಕಟ್ಟದಂಗಿದೆ. ಅದೆಷ್ಟು ಜನ ಸತ್ತರು, ಅದೆಷ್ಟು ಕಡೆಗೆ ದಾಳಿಗಳಾಯಿತು. ಒಂದು ಲೆಕ್ಕದಲ್ಲಿ ಭಾರತದ ಘನತೆ ಗೌರವಕ್ಕೆ ಧಕ್ಕೆ ಬಂದಂಗಾಗ್ಬಿಡ್ತು. ತಾಜ್ ಹೋಟೆಲ್ ಮೇಲೆ ನಡೆದಂಥ ದಾಳಿ, ಸುತ್ತಮುತ್ತಲಿನ ಬಿಲ್ಡಿಂಗ್ಗಳಲ್ಲಿ ನಡೆದಂಥ ದಾಳಿ. ಬೆಳಗ್ಗೆ 10 ಗಂಟೆಯಿಂದ ವಿಚಾರಣೆಗೆ ತಯಾರಿ ಮಾಡಲಾಗಿದೆ. NIA ಕೇಂದ್ರದಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಕೆಲವರಿಗೆ ಮಾತ್ರ ಪ್ರವೇಶ. NIA team 30 ಪ್ರಶ್ನೆಗಳನ್ನ ಕೇಳುತ್ತೆ. ಈಗಾಗಲೇ ಎಲ್ಲ ದಾಖಲೆಗಳು ಕೂಡ NIA ವಶದಲ್ಲಿವೆ. ಅವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕುತ್ತೆ. 30 ಪ್ರಶ್ನೆಗಳು. ಇಂಪಾರ್ಟೆಂಟ್ಲಿ ISI ಕೈವಾಡದ ಬಗ್ಗೆ, ಪಾಕಿಸ್ತಾನದ ಕೈವಾಡದ ಬಗ್ಗೆ, ರಾಣಾ ಫ್ಯಾಮಿಲಿ ಬಗ್ಗೆ, ಪಾಕಿಸ್ತಾನದ ನಂಟಿನ ಬಗ್ಗೆ, ಹೆಡ್ಲಿಗೆ ಇವನು ಯಾವ ರೀತಿ ಸಹಾಯ ಮಾಡಿದ್ದ ಏನು ಅದರ ಬಗ್ಗೆ, ಈ ರೀತಿ 30 ಪ್ರಶ್ನೆಗಳನ್ನು ರೆಡಿ ಮಾಡಿದೆ. ಆ ಕ್ವಶನೇರ್ ಮೇಲೇ ಹೋಗುತ್ತೆ, ಅವನೇನೇನು ಉತ್ತರ ಕೊಡ್ತಾನೆ ಅದರ ಆಧಾರದ ಮೇಲೆ ಮತ್ತೆ ಬೇರೆ ಪ್ರಶ್ನೆಗಳು ಬರ್ತವೆ. ಎರಡು ವಿಶೇಷ ಸೆಲ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಲ್ಲಿ ಇವನನ್ನು ಇಡೋಕ್ಕೆ. ವಿಚಾರಣೆಗೆ ಅಂತಲೇ ಮೂರನೇ ಮಹಡಿನಲ್ಲಿ ಒಂದು ಕೊಠಡಿಯನ್ನು ಕೂಡ ರೆಡಿ ಮಾಡಲಾಗಿದೆ ವಿಚಾರಣೆಗೆ ಅಂತಲೇ. ಇನ್ನು ನೆಲಮಹಡಿನಲ್ಲಿ ಪ್ರತ್ಯೇಕ ಸೆಲ್ ವ್ಯವಸ್ಥೆ. ಇವರಿಗೆ ಸಾಯಿಸೋದಕ್ಕಿಂತ ಮೊದಲು ಕೂಡ ಇವರಿಗೆ ಚೆನ್ನಾಗಿ ನೋಡ್ಕೋಬೇಕು, ಬಿರಿಯಾನಿ ಗಿರಿಯಾನಿ ತಿನ್ನಿಸ್ಬೇಕು, ಇವ್ರು ಕೇಳಿದ್ದನ್ನು ಕೊಡಿಸ್ಬೇಕು. ಮೂರನೇ ಮಹಡಿಯ ಸೆಲ್ನಲ್ಲಿ ರಾಣಾ ವಿಚಾರಣೆ ಆಗುತ್ತೆ. ಇದೊಂದು ದೊಡ್ಡ ಸಂಗತಿ ಇದು. ನಾನು ಹೇಳ್ತಾ ಇದ್ದೆ, 17 ವರ್ಷಗಳ ಕಾಲದ ನಿರಂತರ ಹೋರಾಟ. ಏನು 166 ಜನ ಸತ್ತಿದ್ರು ಆ ದಾಳಿನಲ್ಲಿ. 166 ಜನರನ್ನು ಬಲಿ ಪಡೆದಂಥ ದಾಳಿ 26/11 ದಾಳಿ ಅಂತಲೇ ಅದು ಫೇಮಸ್. ಅದು ಅದರ ಮಾಸ್ಟರ್ ಮೈಂಡ್ ಇವನೇನೇನೆ. ಅಮೆರಿಕ ಇವನನ್ನು ಗಡಿಪಾರು ಮಾಡ್ತು, ಭಾರತಕ್ಕೆ ಗಡಿಪಾರು ಮಾಡ್ತು. ಇದರ ಹಿಂದೆ ಭಾರತದ ದೊಡ್ಡ ಶ್ರಮ ಇದೆ. ಅಮೆರಿಕದಿಂದ ದೆಹಲಿಗೆ NIA ಇವನ್ನ ಕರ್ಕೊಂಬಂತು. NSG ಕಮಾಂಡೋಗಳು ಇವನಿಗೆ ರಕ್ಷಣೆ ಕೊಡ್ತಾ ಇವೆ. ಕರ್ಕೊಂಬರ್ಬೇಕಾದ್ರೂ ಅವರೇನೇನೆ, ಈಗಲೂ ಕೂಡ ಅವರೇನೇನೆ. ಇದೊಂದು ದೊಡ್ಡ ರಾಜತಾಂತ್ರಿಕ ದಿಗ್ವಿಜಯ, ಸಾಮಾನ್ಯ ಅಲ್ಲ. ಇವನ ಮುಖಾಂತರ ಪಾಕಿಸ್ತಾನದ ಬಣ್ಣ ಬಯಲಾಗುತ್ತೆ. ಪಾಕಿಸ್ತಾನ ಮೊದಲೇ ಅದಕ್ಕೆ ಮರ್ಯಾದೆ ಇಲ್ಲ, ಇನ್ನೂ ಮೂರ ಬಟ್ಟೆ ಆಗುತ್ತದು.